ಮತ್ತು ಸಂಜೆ ಅಂದರೆ ಆಕ್ಚುಯಲ್ ನಮ್ಮ ಟೈಮ್ ಟೇಬಲ್ ಏನಿದೆಯೋ ಆ ಟೈಮ್ ಟೇಬಲ್ ಪ್ರಕಾರ ಆ್ಯಸ್ ಯೂಶುವಲ್ ಕ್ಲಾಸ್ ನಡ್ಕೊಂಡು ಹೋಗುತ್ತೆ ಸರ್. ಬೆಳಗ್ಗೆ ಒಂಬತ್ತರಿಂದ ಒಂಬತ್ತು ಮುಕ್ಕಾಲು ವಿಶೇಷ ತರಗತಿ ಮತ್ತು ಸಂಜೆ ನಾಲ್ಕೂವರೆಯಿಂದ ಐದೂವರೆವರೆಗೂ ಗುಂಪು ಅಧ್ಯಯನ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀವಿ. ಮಕ್ಕಳನ್ನ ಫಸ್ಟಲ್ಲೇ ಸಗ್ರಿಗೇಟ್ ಮಾಡಿದ್ದೀವಿ ಸರ್. ಸೈಂಟಿಫಿಕ್ ಬೇಸ್ ಮೇಲೆ ಏನು ಅಂದರೆ average, above average, below average ಅಂತ ಹೇಳ್ಬಿಟ್ಟು ಬಿಲೋ ಅವರೇಜ್ ಇರ್ತಕ್ಕಂಥ ಮಕ್ಕಳಿಗೆ ಆ ಆ ವಿಷಯವಾರು ಏನು ಕಾಂಪೋನೆಂಟ್ಸಲ್ಲಿ ಲ್ಯಾಪ್ ಲ್ಯಾಪ್ಸ್ ಇದೆ, ಲಾಸ್ ಇದೆ, ಅದನ್ನು ಫುಲ್ಫಿಲ್ ಮಾಡೋದಕ್ಕೆ ಆ ವಿಶೇಷ ತರಗತಿಗಳನ್ನು ಆಯೋಜನೆ ಮಾಡ್ತಿದ್ವಿ. ಮತ್ತು ಆಗಿಂದಾಗೆ ಆ ಟೆಸ್ಟ್ಗಳನ್ನ ಮಾಡಿ ಆ ಖಾತ್ರಿ ಮಾಡ್ಕೊಳ್ಳೋದು ಸರ್, ಮಗು ಕಲ್ತಿದೆಯೇ ಇಲ್ವಾ ಅಂತಕ್ಕಂಥದ್ದು. ಅದು ಎಲ್ಲ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಲ್ಲೂ ಆಗ್ತಿದೆ. ಈ- ಈ ವರ್ಷ more than eighty five ninety percent ಶೂರಾಗಿ ಬರುತ್ತೆ ಸರ್. ಆ ನಿಟ್ಟಿನಲ್ಲಿ ಎಲ್ಲ ಕೆಲಸಗಳು ಮಾಡ್ತಿದ್ವಿ. ಮತ್ತು ನಮ್ಮ ಇ ಒ ಸಾಹೇಬರು, ತಹಸೀಲ್ದಾರ್ ಸಾಹೇಬ್ರು ಸ್ಕೂಲ್ಸ್ ವಿಸಿಟು ಬರ್ತಿದ್ದಾರೆ ಸರ್. ಮತ್ತು ತಮ್ಮನ್ನು ತಾವು ಒಂದು ಪ್ಲಾನ್ ಮಾಡಿಕೊಂಡು ಒಂದು ಎಚ್ ಎಮ್ಸ್ ಒಂದು ಫೇಸ್ ಟು ಫೇಸ್ ಮೀಟಿಂಗ್ ಒಂದು ಮಾಡಿ ಅದೊಂದು ಪ್ಲಾನ್ ಮಾಡೋಣ ಸರ್ ಅಂತ ಕೇಳ್ತೀವಿ ಸರ್.
ನೋಡಿ, ಈ ವರ್ಷ
ಹಾಂ ಸರ್.
ಕಂಪ್ಲೀಟು ಇನ್ಚಾರ್ಜ್ ನೀವೇ ಇರೋದ್ರಿಂದ
ಹಾಂ ಸರ್.
ಕಂಪ್ಲೀಟ್ ಇನ್ಚಾರ್ಜ್ ನೀವೇ ಇರೋದ್ರಿಂದ ಕೊನೆಯವರೆಗೂ ಅತ್ಯಂತ ಒಂದು ಡೆಡಿಕೇಶನ್ ಮಾಡಿ ರಿಸಲ್ಟು ನೀವು ತೋರಿಸ್ಬೇಕು ಈ ಸರಿ. ನೀವೇನು ಬಾಯಲ್ಲಿ ಈಗ ಹೇಳ್ತಾ ಇದ್ರಲ್ಲ, ನೀವು ಹೇಳ್ದಂಗೆ ಅದನ್ನು ರಿಸಲ್ಟ್ ಬರೋಂಗೆ ಮಾಡಿ.
ಪ್ರಾಕ್ಟಿಕಲ್.
ಯಾಕಂದರೆ ಇದು ತಾಲೂಕಿಗೆ ಅವಮಾನಕರವಾದಂಥದ್ದು.
ಎಸ್ ಸರ್, ಹೌದು ಸರ್.
ಏನಾರ ನಂಬರ್ ಒನ್ ಬರಬೇಕು, ತಪ್ಪಿ ನಂಬರ್ ಟೂನಲ್ಲ ಇರಬೇಕು, ಎರಡರಲ್ಲಿ ಇರಲೇಬೇಕು. ನಮ್ಮ ಜಿಲ್ಲೆಯಲ್ಲಿ ನಂಬರ್ ಒನ್ನಾರ ಬರಲಿ ಅಥವಾ ನಂಬರ್ ಟೂನಾರ ಬರಲಿ, ಎರಡರಲ್ಲಿ ಒಂದು ಇರೋಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು.
ಓ ಓಕೆ ಸರ್, ಶೂರ್ ಆಗಿ ಸರ್.
ನಿಮ್ಮ ಮೇಲೆ ಭಾಳ ಹೋಪ್ ಇಟ್ಕೊಂಡಿದ್ದೀವಿ ನಾವು.
ಶೂರ್ ಆಗಿ ಸರ್. ಶೂ ಶೂರ್ ಆಗಿ ಸರ್, ಶೂರ್ ಆಗಿ ಸರ್, ಮಾಡ್ತೀವಿ sir.
ಹಾಂ, ಅದನ್ನು ವ್ಯವಸ್ಥಿತವಾಗಿ ಆಗಾಗ್ಗೆ ನೀವು ಇನ್ಸ್ಪೆಕ್ಷನ್ ಮಾಡಿ, ಯಾರು ಪಾಠ ಮಾಡ್ತಾಯಿದ್ದಾರೆ, ಯಾರು ಸರಿಯಾಗಿ ಮಾಡ್ತಾ ಇಲ್ಲ, ಡೆಡಿಕೇಶನ್ ಯಾವ ಟೀಚರ್ ಮಾಡ್ತಾ ಇಲ್ಲ, ಯಾವ ಸಬ್ಜೆಕ್ಟಲ್ಲಿ ಹುಡುಗರು ಫೇಲ್ ಅದನ್ನು ಹೇಳ್ಬಿಡಿ.
Yes sir. Okay sir, subject wise.
ಈ ಸರಿ ನೀವು Instruction ಏನು ಕೊಡ್ತೀರಿ ಅಂದರೆ ಟೀಚರ್ಸ್ಗೆ ಯಾವ ಸಬ್ಜೆಕ್ಟಲ್ಲಿ ಪಾಸ್ ಫೇಲ್ ಆಗಿರ್ತಾರೆ ಆ ಟೀಚರ್ಸ್ ಜವಾಬ್ದಾರಿ ಅಂತ ಹೇಳಿ.
Yes sir. Okay sir.
ನೀವು ತಗೊಳ್ಳೋ ಸಬ್ಜೆಕ್ಟಲ್ಲಿ ಏನಾರು ಆಯಿತು ಅಂದರೆ ನೀವು ಟೀಚರು, ನೀವು ರೆಸ್ಪಾನ್ಸಿಬಲ್ ಅಂತ ಅಂದ್ಬಿಟ್ಟು ಅವ್ರಿಗೆ ಟಾರ್ಗೆಟ್ ಕೊಡಿ.
Yes yes sure ಆಗಿ sir.
ಅದರಿಂದ ಬರೀ ಒಬ್ಬರಿಗೆ ಅಲ್ಲ, ಆಯಾ ಟೀಚರ್ಗೂ responsibility ಸಬ್ಜೆಕ್ಟ್ಗೆ ಅದನ್ನು ಫಿಕ್ಸ್ ಮಾಡಿ ಒಂದು.
Yes sir, individual subject ಟೀಚರ್ಸ್ಗೆ ಎಸ್ ಜವಾಬ್ದಾರಿ ಕೊಡ್ತೀನಿ ಸರ್. ಮತ್ತು ಇನ್ನೊಂದು ಸರ್, ಈಗ ನಮ್ಮಲ್ಲಿ ಕ್ಷೇತ್ರ ಸಿಬ್ಬಂದಿ ಒಂದು ಹದಿನಾಲ್ಕು ವೇಕೆನ್ಸೀಸ್ ಇದೆ ಸರ್. ಮತ್ತು ಬಿ ಒ ಆಫೀಸಲ್ಲಿ ಆರು ಇ ಸಿ ಒಗಳಿರ್ಬೇಕು ಸರ್. ಇ ಸಿ ಒಸ್ ಅಂದರೆ ಸ್ಕೂಲ್ ಒಂಥರ ಎಜುಕೇಷನಲ್ ಕೋಆರ್ಡಿನೇಟರ್ಸ್ ಅಂತ ಹೇಳ್ಬಿಟ್ಟು ಬರ್ತಾರೆ. ಎಲ್ಲ ಹೈಸ್ಕೂಲ್ಸ್ಗೂ ಅವರೇ ವಿಸಿಟ್ ಮಾಡಿ ಆ ಟೆಂತ್ ಎಕ್ಸಾಮ್ದು ಸಿವಿಲ್ ವರ್ಕ್ಸ್ದೆಲ್ಲ ಅಪ್ಡೇಟ್ ಮಾಡಿಸ್ಬೇಕು. ಮತ್ತು ಓ I C ಮಕ್ಕಳನ್ನ ಸೂಪರ್ವಿಷನ್ ಮಾಡೋದು ಅವರೇ. ಅದು ವೇಕೆನ್ಸಿ ಇರೋದ್ರಿಂದ ನಾವು ಸಿ ಆರ್ ಪಿ ಮೂಲಕನೇ ಆ ಕೆಲಸನ ಮಾಡಿಸ್ತಿದ್ದೀವಿ ಸರ್. ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಕೂಲ್ ವಿಸಿಟ್ ಹೋಗಿ ಜಿ ಪಿ ಎಸ್ ಫೋಟೋಗಳು ಸಮೇತ ಹಾಕ್ಸ್ತಾ ಇದ್ದೀವಿ ಸರ್. ಎಷ್ಟೇ ಜಿ ಪಿ ಎಸ್ ಹಾಕ್ಸಿದ್ರು ಕೆಲವರು ಅದೇ ಸರ್, ನಮ್ಮದು ನಮ್ಮ ಮಕ್ಕಳು ಅಂತಕ್ಕಂಥದ್ದು ತೀರ್ಮಾನ ತಗೊಂಡ್ರೆ ಟೀಚರ್ಸು ಹಂಡ್ರೆಡ್ ಪರ್ಸೆಂಟು ನಾವು ತೊಂದರೆ.
ಇಲ್ಲ, ಅದನ್ನೇ ಹೇಳಬೇಕು ನೋಡಿ.
ಎಸ್, ಶೂರ್ ಆಗಿ ಸರ್ ಮಾಡಿ.
ನೀವು ಟೀಚರ್ಸ್ಗೆ ಏನು ಹೇಳ್ತೀರಿ, ನಿಮ್ಮ ಮಕ್ಕಳು ಮಾತ್ರ ಕಾನ್ವೆಂಟಿಗೆ ಕಳ್ಸೋಕೆ ಹೋಗ್ತೀರಿ, ನಿಮ್ಮ ಮಕ್ಕಳಿಗೆ ಏನು ಗಮನ ಕೊಡ್ತಾರೋ ಅದು ಅರ್ಧ ಭಾಗ ಗಮನ ಕೊಟ್ಟರೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಎಸ್ ಸರ್, ಹೌದು sir.
ಅವ್ರು ಏನಿಲ್ಲ, ಅಷ್ಟರಲ್ಲಿ ಫಿಫ್ಟಿ ಪರ್ಸೆಂಟ್ ಅವ್ರು ಗಮನ ಕೊಟ್ಟರೆ ಟೀಚರ್ಸು ತಮ್ಮ ಮಕ್ಕಳಿಗೆ ಏನು ನೋಡ್ಕೋತಾರೆ ಅದರ ಫಿಫ್ಟಿ ಪರ್ಸೆಂಟ್ ಗಮನ ಕೊಟ್ಟರೆ ರಿಸಲ್ಟು ನಂಬರ್ ಒನ್ ಆಗಿ ಬರ್ತದೆ.
Sure. Sure. Yes sir. Yes sir.
ಅಷ್ಟು ಗಮನ ಕೊಟ್ಕೊಳ್ಳಿ, ನಿಮ್ಮ ಮಕ್ಕಳ ಥರ ನೋಡ್ಕೋಬೇಕು ಅಂತ ಕರೆಕ್ಟಾಗಿ ಗೈಡೆನ್ಸ್ ಮಾಡಿ ನೀವು ಹೋದಾಗ.
Sure sure.
ಆಮೇಲೆ ಶಾಲಾ ಕೊಠಡಿಗಳು ಯಾವುದು ಬೇಕಾಗ್ತದೆ ನನಗೊಂದು ಲಿಸ್ಟ್ ಕೊಡಿ.
Okay sir.
ಏನು ಕೊಠಡಿ ಶಾರ್ಟೇಜ್ ಬಂದಿದೆ, ಅಲ್ಲೇನಾದ್ರು ಅಡುಗೆ ಕೋಣೆ ಇರ್ಬೋದು, ಅಥವಾ ಶಾಲಾ ಕೊಠಡಿ ಮಕ್ಕಳಿಗೆ ಓದೋಕ್ಕೆ ಗುಣಮಟ್ಟದ ಎಜುಕೇಷನ್ ಸಿಗಬೇಕು ಅಂದರೆ ಕೊಠಡಿನೇ ಇಲ್ಲ, ಸೋರ್ತಾ ಇದೆ, ರಿಪೇರಿ ಅಂಥದ್ದು ಏನಾರು ಇದ್ದರೆ ಅಂಥವನ್ನ ಪಟ್ಟಿ ಮಾಡಿ ನನಗೆ ಕೊಡಿ.
ಹಾಂ ಸರ್. ಹಾಂ ಸರ್, ಅದೇ ಕೊಟ್ಟಿದ್ದೀವಿ ಸರ್. ಈಗಾಗಲೇ ಮಂಜುನಾಥ್ ಸರ್ ಮುಖಾಂತರ ತಮ್ಮ ಇದಕ್ಕೂ ಅದೇ ಈಗ ಕೊಟ್ಟಿದ್ದೀವಿ ಸರ್.
ಹ್ಞೂ ಎಲ್ಲನೂ ತಾಲೂಕು ಪೂರ್ತಿ ಕೊಟ್ಟಿದ್ದೀರಾ?
ಹತ್ತು ರೂಮು ರಿಕ್ವೈರ್ಮೆಂಟ್ ಇತ್ತು ಸರ್, ಹತ್ತು ಕೊಟ್ಟಿದ್ದೀವಿ.
ಹತ್ತು ರೂಮ್ ರಿಕ್ವೈರ್ಮೆಂಟ್ ಇದೆಯಾ?
ಎಸ್ ಸರ್, ಎಸ್ ಸರ್, ಕೊಟ್ಟಿದ್ದೀವಿ ಸರ್.
ಸರಿ, ಹತ್ತು ರೂಮ್.
ಮತ್ತು ರಿಪೇರೀಸ್ದು ಮತ್ತು ಇ ಒ ಸಾಹೇಬ್ರ ಹತ್ರ ಮಾತನಾಡಿ ಆ ಪಟ್ಟಿನೂ ಒಂದು ಅಪ್ಡೇಟ್ ಮಾಡಿಸಿದ್ದೀವಿ ಸರ್.
ಸರಿ, ಅಷ್ಟನ್ನು ನಾನು ಮಾಡಿಸ್ಕೊಡೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀನಿ.
ಶೂರ್ ಸರ್, ಶೂರ್.
ಹ್ಞೂ, ಅದೊಂದು ಆಗ್ಬಿಡಿ.
ಅದು ದಿನಮಗಟ್ನಲ್ಲಿ ಅದು ಟಿ ಅದು ಕ್ಲಾಸ್ ರೂಮ್ಸು ತುಂಬ ಡ್ಯಾಮೇಜ್ ಇದೆ ಸರ್. ಅದಕ್ಕೆ ಈಗ ಪಂಚಾಯತಿ ಒಂದು ಮೆಂಬರ್ ಮನೆಯಲ್ಲಿ ನಡೀತಾ ಇದೆ ಸರ್. ಅದೊಂದು ಹೇಳಿದ್ವಿ, ಸ್ವಲ್ಪ ಅರ್ಜೆಂಟಾಗಿ ಆಗಬೇಕಾಗಿದೆ ಸರ್. ಮತ್ತು ಇನ್ನೊಂದು ಸರ್, ಈಗ ಶೌಚಾಲಯ ಕಾಮಗಾರಿಗಳು ಈಗೇನು ಶುರುವಾಗಿದೆ ಸರ್, ಅದು ಪ್ರಗತಿ ಹಂತದಲ್ಲಿದೆ. ಕೆಲವೊಂದು ಲಾಸ್ಟ್ ಮೂಮೆಂಟ್ಗೂ ಬಂದಿದೆ ಸರ್. ನಮ್ಮಲ್ಲಿ ನಾಲ್ಕು ಕಡೆ ಇದೆ ಸರ್. ಒಂದು ಮಾತ್ರ ಎಲ್ಲ ಪ್ಲಾಸ್ಟಿಂಗ್ ಹಂತದಲ್ಲಿದೆ, ಒಂದು ನೆಲೆ ಹಾಸು ಇದರಲ್ಲಿ ಇದೆ ಸರ್. ಮತ್ತು ಇಪ್ಪತ್ತೆಂಟು ಕಡೆ ನಮಗೆ ಇದು ಸರ್, ಅನಿರ್ಬಂಧಿತ ಯೋಜನೆಯಲ್ಲಿ ರಿಪೇರೀಸು ಇದೆ ಸರ್, ಅದು ಪ್ರೋಗ್ರೆಸ್ ಆಗಿದೆ. ಅದ್ರ ಜೊತೆಗೆ ವಿವೇಕ ಕೊಠಡಿಗಳು ಅಂತ ಹೇಳ್ಬಿಟ್ಟಿದೆ. ಒಂದು ಮಾತ್ರ ಗುಯಿಲಹಳ್ಳಿ ಮಾತ್ರ ಪೆಂಡೆನ್ಸಿ ಇತ್ತು ಸರ್. ಪೆಂಡೆನ್ಸಿ ಯಾಕೆ ಅಂತಂದರೆ ಅಲ್ಲಿ ಸೈಟು ಐಡೆಂಟಿಫೈ ಮಾಡಿ ಸ್ವಲ್ಪ ಇಶ್ಯೂಸ್ ಇತ್ತು. ಅದು ಈಗ ಇದೆ ಸರ್, ಪ್ಲಾಸ್ಟಿಂಗ್ ಹಂತದಲ್ಲಿದೆ. ಇನ್ನೆಲ್ಲನೂ ಕ್ಲಿಯರ್ ಆಗಿದೆ. ಎಚ್ ಎಮ್ಸ್ಗೆ ಹ್ಯಾಂಡ್ ಓವರ್ ಹಂತದಲ್ಲಿ ಒಂದು ಆರು ರೆಡಿ ಇದೆ ಸರ್ ಈಗ.
ಹ್ಞೂ ಈಗ ಇವರು ಪ್ರಿನ್ಸಿಪಲ್ ಬಂದಿದ್ದರು, ಯಾರು ನಮ್ಮ ಶ್ರೀನಿವಾಸ್ ಅವ್ರದ್ದು ಕೂಡ ಕೆ ಪಿ ಎಸ್ ಶಾಲೆ ಆಗಿದೆ, ಹೊಸೂರಲ್ಲಾಗಿದೆ.
ಹಾಂ ಸರ್, ಜಿ ಬಿ ಎಸ್ ಶ್ರೀನಿವಾಸ್. ಹಾಂ ಸರ್. ಎಸ್ ಸರ್, ಹೌದು ಸರ್, ಹೊಸೂರಾಗಿದೆ.
ನಿಮ್ಮ ಬಗ್ಗೆ ಅವರು ಬರೆದಿದ್ದೀನಿ, ಅವರು ನೀವು ಜೊತೆಲೇ ಬಂದ್ಬಿಡಿ.
ಓಕೆ ಸರ್, ಬರ್ತೀವಿ ಸರ್.
ಅದೇನು ಮಾಡಿ ಡಿಸ್ಕಷನ್ ಮಾಡಿ ಮುಂದೆ ಏನು ಮಾಡಬೇಕು, ಯಾವ ಟೈಪ್ ಅನ್ನೋದನ್ನ ಇದು ಮಾಡೋಣ.
ಓಕೆ ಸರ್, ಬರ್ತೀವಿ ಸರ್.
ನೀವಿಬ್ಬರು ಇದ್ದಾಗ ಮೀಟಿಂಗ್ ಆದಮೇಲೆ ಏನು ಮಾಡೋಣ, ಬಂದ್ಬಿಡಿ.
ಅದ್ರ ಜೊತೆಗೆ ಇನ್ನೊಂದು ಸರ್, ಈಗ ನಾಲ್ಕು ಸ್ಕೂಲ್ ಪ್ರಪೋಸ್ ಸರ್, ಮತ್ತು ನೆಕ್ಸ್ಟು ಇದಕ್ಕೆ ಕೇಳಿದ್ದಾರೆ, ಅದೊಂದು ತಮ್ಮ ಹತ್ರ ಚರ್ಚೆ ಮಾಡ್ತೀವಿ sir.
ಕೊಡಿ, ಕೊಟ್ಬಿಡಿ, ಕೊಡಿ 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 ಕೊಡಿ.
Okay sir, okay sir, okay, thank you.
ಅದು ಲೆಟ್ರ್ ಹಾಕಿದ್ರೆ ಫಾಲೋ ಮಾಡೋಣ. okay.